ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಇವತ್ತು ಆನ್ಲೈನಿಂದ ನಾನು ಒಂದಷ್ಟು ಪ್ರಾಡಕ್ಟ್ಗಳನ್ನು ತರಿಸಿದ್ದೆ. ಅಂದರೆ ಬೀಜಗಳು ಒಂದು 10 ರುಪೀಸ್ಗೆಲ್ಲ ಅದರಲ್ಲಿ ಬೀಜಗಳು ಸಿಗುತ್ತೆ. ಮತ್ತು ಅದು ವೆಬ್ಸೈಟು ಮೀಶೋ ಅಥವಾ ಫ್ಲಿಪ್ಕಾರ್ಟ್ ಎಲ್ಲ ಅಲ್ಲ. ಅದು ಯಾವ ರೀತಿ ಇತ್ತು ಮತ್ತು ಒಂದು ಪ್ಲ್ಯಾಂಟನ್ನು ತರಿಸಿದ್ದೆ, ಆ ಪ್ಲ್ಯಾಂಟ್ ಕೂಡ ಹೇಗಿತ್ತು, ಅದನ್ನು ನಾನು ಹೇಗೆ ನೆಟ್ಟಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಇದು. ಆಲ್ ಇಂಡಿಯಾ ಡೆಲಿವರಿ ಇರುತ್ತೆ ಇದರಲ್ಲಿ. ಇದು ಫೇಸ್ಬುಕ್ಕಲ್ಲಿ ಸಿಕ್ತು ನನಗೆ, ಅದರಿಂದ ನಾನು ತರಿಸ್ಕೊಂಡಿದ್ದೀನಿ. ಅದು ಯಾವ ವೆಬ್ಸೈಟು ಅಂತ ಎಲ್ಲ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನನ್ನ ಇನ್ನೊಂದು ಚಾನಲ್ ಜೈ ಕನ್ನಡ ಸ್ಟೋರೀಸ್ ಅಂತ, ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಸಬ್ಸ್ಕ್ರೈಬ್ ಬೇಕಾಗತ್ತೆ ಅದಕ್ಕೆ, ಹಾಗಾಗಿ ತುಂಬ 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 ಕೇಳ್ಕೊತೀನಿ, ಅದಕ್ಕೂ ಸಪೋರ್ಟ್ ಮಾಡಿ ಅಂತ. ಹಾಗಾಗಿ ನನ್ನ ಯಾವುದೇ ವಿಡಿಯೋಸನ್ನು ನೀವು ನೋಡಬೇಕಾದ್ರೆ ನನ್ನ ಚಾನಲ್ಗೆ ಹೋದರೆ ಒಂದಷ್ಟು ವಿಡಿಯೋಸ್ಗಳು ಸಿಗತ್ತೆ. ನಾನು ಗ್ರೋ ಬ್ಯಾಗಲ್ಲಿ ಬೀಜಗಳನ್ನು ಹಾಕೋದನ್ನು ಕೂಡ ತೋರಿಸಿದ್ದೇನೆ. ಮತ್ತು ಈ ಬೀಜಗಳನ್ನು ಮುಂದಿನ ದಿನಗಳಲ್ಲಿ ನಾನು ಹಾಕಿ ತೋರಿಸ್ತೀನಿ. ಈಗ ಸ್ವಲ್ಪ ಮಳೆ ಬರ್ತಾ ಇರೋದ್ರಿಂದ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನಾನು ಹಾಕ್ತೀನಿ. ಇದು ಫ್ಲವರ್ ಸೀಡ್ಸನ್ನು ಕೂಡ ನಾನು ತರಿಸಿದ್ದೆ, ವಿಂಟರ್ ಫ್ಲವರ್ ಸೀಡ್ಸು. ಇನ್ನೊಂದು 8 ದಿವಸ ಬಿಟ್ಟು ನಾನು ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆಗ ಮತ್ತೆ ನಾನು ಅದನ್ನು ವಿಡಿಯೋ ಮಾಡ್ತೀನಿ. ಈಗ ಆ ಪ್ಲ್ಯಾಂಟ್ ಹೇಗಿತ್ತು, ಆ ಪ್ಲ್ಯಾಂಟನ್ನು ನಾನು ಹೇಗೆ ರಿಪೋರ್ಟಿಂಗ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಬನ್ನಿ ನೋಡೋಣ ನಾನು ಯಾವ ರೀತಿ ಆ ಪ್ಲ್ಯಾಂಟನ್ನು ತರಿಸಿದ್ದೆ, ಎಲ್ಲಿ ತರಿಸಿದ್ದೆ, ಯಾವ ವೆಬ್ಸೈಟು ಅನ್ನೋದನ್ನೆಲ್ಲ ಡೀಟೇಲಾಗಿ ಕೊಡ್ತೀನಿ.
ಇಲ್ಲಿ ನೋಡಿ, ಈ ಪಾರ್ಸಲು ನನಗೆ ಪೋಸ್ಟಲ್ಲಿ ರಿಜಿಸ್ಟರ್ ಪೋಸ್ಟಾಗಿ ಬಂದಿತ್ತು. ಒಂದು ವಾರ ಬೇಕಾಯಿತು ಬರಲಿಕ್ಕೆ. ಇಲ್ಲಿ ನೋಡ್ಬೋದು, the affordable organic stores ಅಂತ ಈ ವೆಬ್ಸೈಟ್ ಹೆಸರು. ಇದರಲ್ಲಿ ಎಲ್ಲ ರೀತಿಯ ಪ್ಲ್ಯಾಂಟ್ಗಳು ಮತ್ತು ಒಂದಷ್ಟು ಬೀಜಗಳು, ಎಲ್ಲ ರೀತಿಯ ಪ್ಲ್ಯಾಂಟ್ಗಳು ಸಿಗತ್ತೆ. ನೀವು ಬೇಕಾದರೆ ತರಿಸ್ಕೋಬೋದು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕನ್ನು ಕೊಡ್ತೀನಿ. ಲಿಂಕನ್ನು ಓಪನ್ ಮಾಡಿ ನಾವು ಯಾವ್ದು ಬೇಕು ಅಂತ ಇದು ಮಾಡಿಕೊಂಡ್ರೆ ಅಲ್ಲಿ ನಮ್ಮ ಅಡ್ರೆಸ್ಸು ಮತ್ತು ಪಿನ್ ಕೋಡು ಎಲ್ಲ ಹಾಕಬೇಕಾಗತ್ತೆ. ನೀವು ಆನ್ಲೈನಲ್ಲಿ ತರಿಸೋ ಹಾಗೆ ಅದನ್ನು ನಾವು ತರಿಸ್ಬೇಕು. ನಾವು ಅದು ನಮಗೆ ವಾಟ್ಸಪ್ಪಲ್ಲಿ ಅದರ ಲಿಂಕು ಮತ್ತು ನಾವು ಟ್ರೆಕ್ಕಿಂಗ್ ID ಎಲ್ಲ ಬರುತ್ತೆ. ಅದರ ಮೂಲಕ ನಮಗೆ ಗೊತ್ತಾಗತ್ತೆ ನಮಗೆ ಅದು ಬರೋದೆಲ್ಲ. ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನಾನು ಪಿಟೋನಿಯಾ ಬೀಜ, ರೋಸ್ ಬೀಜ ಮತ್ತು ಹಾಗಲ್ ಬೀಜ ಎಲ್ಲ ತರಿಸಿದ್ದೆ. ನೋಡ್ಬೋದು, ಪಿಟೋನಿಯಾ ಎಲ್ಲ 30 ಬೀಜಕ್ಕೆ 10 ರೂಪಾಯಿ ಏನೋ ಇರಬೇಕು, 30 ರೂಪಾಯಿ ಏನೋ ಇರಬೇಕು. ನನಗೆ ಅಲ್ಲಿ ಫೋಟೋಸು ನಾನು ಮಿಸ್ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ನನಗೆ ಗೊತ್ತಿಲ್ಲ. ಅದು ಫೋಟೋಸು ಮತ್ತೆ ಅಲ್ಲಿ ಹೋದರೆ ಮತ್ತು ವೆಬ್ಸೈಟಿಗೆ ಹೋದರೆ ಮಾತ್ರ ಸಿಗತ್ತೆ. ಇಲ್ಲಿ ವಾಟ್ಸಪ್ಪಲ್ಲೆಲ್ಲ ಅದು ಫೋಟೋಸ್ ಸಿಗಲ್ಲ. ಮತ್ತು ಬೇಕಾದರೆ ವೆಬ್ಸೈಟ್ ಓಪನ್ ಮಾಡಿ ನೋಡ್ಕೋಬೇಕಾಗತ್ತೆ. ನೋಡಿ, ಇದು ನಾನು ಇದು ಏನು ಅಂತ ಗೊತ್ತಿಲ್ಲ ನನಗೆ, ಅದರಲ್ಲಿ ಯಾವುದೇ ರೀತಿ ಇದನ್ನು ಹಾಕಿಲ್ಲ. ಇದು ಫ್ರೀಯಾಗಿ ಬಂದಿರೋದು ನೋಡ್ಬೋದು. ಅದು ಏನು ಅಂತ ಗೊತ್ತಿಲ್ಲ. ಅದು ಹೆಚ್ಚಾಗಿ ಈ ಪೆಸ್ಟಿಸೈಡ್ ಏನೋ ಕೊಟ್ಟಿದ್ದಾರೋ ಅಥವಾ ಗೊಬ್ಬರನೋ ಏನೋ ಅಂತ ಗೊತ್ತಿಲ್ಲ. ನೋಡಿ, ಅದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಇದೆ, ನಾನು ಓದ್ಕೊಂಡಿಲ್ಲ, ಓದಿಲ್ಲ ನಾನು ಇದಕ್ಕೆ. ನಾವು ಏನೇನು ತರಿಸಿದ್ದೀವಿ ಅಂತ ಬಿಲ್ ಕೂಡ ಅಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು. ಇಲ್ಲಿ ಎಲ್ಲದಕ್ಕೂ ಬಿಲ್ ಕೊಟ್ಟಿದ್ದಾರೆ, ನಾವು ಏನೇನು ತರಿಸಿದ್ದೀವಿ ಅನ್ನೋದ್ರ ಬಗ್ಗೆ ಬಿಲ್ ಇದೆ ಇಲ್ಲಿ. ನಾನಿಲ್ಲಿ 2 ತರಕಾರಿ ಬೀಜ, ಹಾಗಲ ಬೀಜ ಮತ್ತು ಬೀನ್ಸ್ ಬೀಜ ಮತ್ತು ಪಿಟೋನಿಯಾ ಬೀಜ, ರೋಸ್ ಬೀಜ ಇದಷ್ಟನ್ನು ತರಿಸಿದ್ದೆ. ಅವರು 150 ರೂಪಾಯಿ ಮೇಲೆ ಆದರೆ ಅದಕ್ಕೆ ಶಿಪ್ಪಿಂಗ್ ಚಾರ್ಜು ಇರಲ್ಲ. ನಾನು 180 ರೂಪಾಯಿ ಏನೋ ಆಗಿದೆ, 69 ರೂಪಾಯಿ ಪ್ಲ್ಯಾಂಟು. ತುಂಬ ಚಿಕ್ಕದಾಗಿದೆ ಪ್ಲ್ಯಾಂಟು, ಆದರೂ ಕೂಡ ಚೆನ್ನಾಗೇ ಬಂದಿದೆ. ನೋಡ್ಬೋದು, ಪ್ಲ್ಯಾಂಟೆಲ್ಲ ಪ್ಯಾಕಿಂಗ್ ತುಂಬಾ ಚೆನ್ನಾಗಿತ್ತು. ನೋಡಿ, ಒಂದು ಪೇಪರ್ ರೋಲ್ ಒಳಗಡೆ ಹಾಕಿ ನಾವು ಈ ರೀತಿ ಪ್ಯಾಕಿಂಗ್ ಮಾಡಿದ್ದಾರೆ. ಈ ಪ್ಲ್ಯಾಂಟ್ ತುಂಬ ಚಿಕ್ಕದಾಗಿದೆ, ಆದರೂ ಕೂಡ ಒಂದು ವಾರ ಆದರೂ ಅದು ಹಾಳಾಗಿಲ್ಲ, ಚೆನ್ನಾಗಿ ಬಂದಿದೆ. ಆದರೆ ನಾನು ಹೇಳಿರೋದು ಹೌದೋ ಅಲ್ವೋ ಅಂತ ಗೊತ್ತಾಗಲ್ಲ, ಯಾಕಂದರೆ ಇದು ಬರೀ ಹಸಿರು ಕಲರ್ ಮಾತ್ರ ಇದೆ. ನಾನು ಕಳಿಸಿರೋದು ಲಾಸ್ಟಲ್ಲಿ ತೋರಿಸಿದ್ದೀನಿ ನೋಡಿ, ಲಾಸ್ಟಲ್ಲಿ ಅದನ್ನು ಗಿಡ ನೆಟ್ಟು ತೋರಿಸಿದ್ದೀನಲ್ಲ, ಅಲ್ಲಿ ನಾನು ಇದು ಯಾವ ಪ್ಲ್ಯಾಂಟನ್ನು ನಾನು ತರಿಸಿದ್ದೆ ಅಂತ ಹಾಕಿದ್ದೀನಿ. ನೋಡೋಣ, ನಾನು ನೆಟ್ಟು ಅದು ಕಲರ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ಅವರು ಸೀಡ್ಸ್ ಹಾಕಿ ಬೆಳೆದಿರೋದು ಏನೋ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಇಷ್ಟು ಚಿಕ್ಕದು ಅಲ್ಲಿ ಕಲರ್ ಬರಲ್ಲ. ಇದು ಇಂಡೋರ್ ಪ್ಲ್ಯಾಂಟನ್ನು ತರಿಸಿದ್ದೆ, ಅದು ಫ್ರೆಶ್ ಆಗೇ ಇತ್ತು. ಅಲ್ಲಿ ಸ್ವಲ್ಪ ಏನೋ ಬಬಲ್ಸ್ ಎಲ್ಲ ಇತ್ತು, ಅದು ಏನೇನೋ ಹಾಕಿ ಅದು ತೇವಾಂಶ ಉಳಿಯೋ ಹಾಗೆ ಮಾಡಿದ್ದಾರೆ. ಮತ್ತು ಕೋಕೋಪಿಟಲ್ಲಿ ಅವರು ನೆಟ್ಟು ಇದರಲ್ಲಿ ಕಳಿಸಿದ್ದಾರೆ. ನಾನು ಇದು ಫಸ್ಟ್ ಟೈಮ್ ತರಿಸಿರೋದು. ನನಗೆ ಇಂಡೋರ್ ಪ್ಲ್ಯಾಂಟ್ಗಳು ಬೇಕಾಗಿತ್ತು ಮತ್ತು ಸರ್ಕ್ಯುಲೆಂಟ್ ಬೇಕಾಗಿತ್ತು. ಆದರೆ ಅದು ನಮಗೆ ಬರುತ್ತೋ ಇಲ್ವೋ ಅಂತ ನಾನು ಯಾವಾಗಲೂ ಮೀಶೋದಲ್ಲಿ ಜಾಸ್ತಿ ತರಿಸ್ತಿದ್ನಲ್ಲ, ಮೀಶೋ ಮತ್ತು ಫ್ಲಿಪ್ಕಾರ್ಟು. ಆದರೆ ಈ ವೆಬ್ಸೈಟ್ಗಳಲ್ಲೆಲ್ಲ ಹೇಗೆ ಕಳಿಸ್ತಾರೆ ಅನ್ನೋದು ನನಗೆ ಕುತೂಹಲ ಇತ್ತು. ಹಾಗಾಗಿ ನೋಡೋಣ, ಒಂದು ಹೋದರೆ 200 ರೂಪಾಯಿ ಹೋಗುತ್ತೆ, ಒಂದು 171 ರೂಪಾಯಿ ಏನೋ ನಾನು ಅಷ್ಟು ಸೇರಿ ತರಿಸಿದ್ದೆ. ಹೋದರೆ ಹೋಗಲಿ, ಬಂದರೆ ಬರಲಿ ಅಂತ ಈ ಪ್ಲ್ಯಾಂಟನ್ನು ತರಿಸಿದೆ. ಆ ಪ್ಲ್ಯಾಂಟು ನಾವು ಇಲ್ಲಿ ನರ್ಸರಿಯಲ್ಲಿ ಮತ್ತು ಮೀಶೋದಲ್ಲೆಲ್ಲ ತರಿಸ್ಬೇಕಾದ್ರೆ 250, 300 ಎಲ್ಲ ಇರುತ್ತೆ. ಇಂಡೋರ್ ಪ್ಲ್ಯಾಂಟಿಗೆ ಕಾಸ್ಟ್ಲಿ ಇರುತ್ತೆ. ಇಲ್ಲಿ ಚಿಕ್ಕದು ಆದರೂ ಕೂಡ 69 ರೂಪಾಯಿ ಏನೋ ಇದ್ದಿತ್ತು. ಈ ಬೀಜಗಳು ಅಷ್ಟೇ ತುಂಬ ಕಡಿಮೆ ಬೆಲೆಯಲ್ಲಿ ಬೀಜಗಳು ಸಿಗತ್ತೆ. ಅಂದರೆ ಅದು ಅವ್ರು ಎಷ್ಟು ಬೀಜ ಕೊಡ್ತಾರೋ ಇದ್ರ ಮೇಲೆ ಅದಕ್ಕೆ ಹಣ ಕೂಡ ಇರುತ್ತೆ. 10 ರೂಪಾಯಿಗೂ ಕೂಡ ಅಲ್ಲಿ ಬೀಜಗಳು ಸಿಗತ್ತೆ. ಒಂದು ಎರಡು ಬೀಜ ಅಂದರೆ ಅಲ್ಲಿ ಬರೆದಿರ್ತಾರೆ ಎಷ್ಟು ಬೀಜ ಇದೆ ಅಂತ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ತರಿಸಿದ್ದೆ, ಹಾಗಾಗಿ ನಿಮಗೂ ಉಪಯೋಗ ಆಗ್ಬೋದು. ತುಂಬ ಜನರು ಕೇಳ್ತೀರಾ ಬೀಜಗಳು ಕಳಿಸ್ತೀರಾ ಅಂತ. ಹಾಗಾಗಿ ನೋಡು, ಇದು ಪಿಟೋನಿಯಾ ಬೀಜ. ನಾನು ಪಿಟೋನಿಯಾ ಬೀಜನ 30 ಇರುತ್ತೆ ಅಂತ ಹೇಳಿದ್ರು ನಾನು 2 ಪ್ಯಾಕೆಟ್ ಪಿಟೋನಿಯಾ ಬೀಜನೇ ತರಿಸ್ಕೊಂಡಿದ್ದೀನಿ. ನಾವು ಈ ಮೀಶೋದಲ್ಲೆಲ್ಲ ತರಿಸೋ ಹಾಗೆ ಅದನ್ನು ಎಷ್ಟು ಬೇಕಾದರೂ ಪ್ಲಸ್ ಮಾಡ್ಕೋಬೋದು. ಅಂದರೆ 1 ಪ್ಯಾಕೆಟು 2 ಪ್ಯಾಕೆಟು ಅಂತ ಹಾಗೆ ಮಾಡ್ಬೋದು. ನೋಡಿ, ಇದು ರೋಸ್ ಬೀಜ, ಗುಲಾಬಿ ಬೀಜ. ಗುಲಾಬಿ ಬೀಜನೂ ಕೂಡ ನಾನು ಫಸ್ಟ್ ಟೈಮ್ ತರಿಸಿದ್ದೀನಿ. ನೋಡೋಣ, ತುಂಬ ವೆರೈಟಿ ಬೇರೆ ಬೇರೆದು ಬಂದರೆ ನಮಗೆ ತುಂಬ ಚೆನ್ನಾಗಿರುತ್ತೆ ಅಂತ. ಅದರಲ್ಲಿ ಒಂದು ಬೀಜ ನಮಗೆ ಜರ್ಮಿನೇಟ್ ಆದರೂ ಕೂಡ ನಮಗೆ ವರ್ಕೌಟ್ ಆಗುತ್ತೆ ಅಂತ ನನಗೆ ಭಾವನೆ. ನೋಡೋಣ, ನಾವು ಗಿಡಗಳನ್ನು ತರೋದಾದರೆ 150, 200 ಎಲ್ಲ ಇರುತ್ತೆ. ಇದು ಪಿಟೋನಿಯಾ ಬೀಜನೇ, 2 ಪ್ಯಾಕೆಟ್ ತರಿಸಿದ್ದೆ.
ನೋಡ್ಬೋದು ಎಷ್ಟು ಚಿಕ್ಕದಾಗಿದೆ ಈ ಗಿಡ, ಆದರೆ 2 ಸಸಿಗಳಿದೆ. ನೋಡ್ಬೋದು ಇಲ್ಲಿ 2 ಸಸಿ ಇದೆ. ಆದರೆ ಆ ಕಲರ್ ಹೌದೋ ಅಲ್ವೋ ಅಂತ ಗೊತ್ತಿಲ್ಲ. ನಾನು ತರಿಸಿದ್ದು ಇಲ್ಲೆಲ್ಲ ದಪ್ಪ ಎಲೆ ಹೌದು, ಆದರೆ ಇಲ್ಲೆಲ್ಲ ಶೇಡಿಂಗ್ ಕೂಡ ಇತ್ತು. ಆದರೆ ಇದು ಸಸಿ ಆಗಿರೋದ್ರಿಂದ ನೋಡಬೇಕು ಅದೇ ಕಲರ್ ಬರುತ್ತೋ ಇಲ್ವೋ ಅಂತ. ನೋಡಿ, ಈ ಕಡೆ ಸ್ವಲ್ಪ ಈ ಎಡ್ಜಲ್ಲಿ ಕಲರ್ಸ್ ಇದೆ, ಆದರೆ ಫುಲ್ ಹಸಿರು ಅಂತ ಅನಿಸುತ್ತೆ. ನೋಡೋಣ, ಇದನ್ನು ನಾವು ನೆಟ್ಟು ದೊಡ್ಡ ಮಾಡಿದ ಮೇಲೆ ಇವರು ನೋಡಿ ನೆಟ್ ಪಾಟಲ್ಲಿ ಅದನ್ನು ನೆಟ್ಟಿದ್ದಾರೆ, ಬರೀ ಕೋಕೋಪೀಟಲ್ಲಿ ಇದೆ. ಇಲ್ಲೆಲ್ಲ ಏನೇನೋ ಬಬ್ಬಲ್ಸ್ ಹಾಕಿದ್ದಾರೆ, ಅಂದರೆ ಆ ನೀರಲ್ಲಿ ಅದು ಹಾಳಾಗಬಾರ್ದು ಅಂತ. ನನಗೆ ಬರಲಿಕ್ಕೆ ಅದು ಒಂದು ವಾರ ಬೇಕಾಯಿತು. ಆದರೂ ಕೂಡ ಸಸಿ ತುಂಬ ಚೆನ್ನಾಗಿತ್ತು ಮತ್ತು ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೋಡಿ, ಸ್ವಲ್ಪನೂ ಬಾಡಿರಲಿಲ್ಲ. ಇದು ಇಂಡೋರ್ ಪ್ಲ್ಯಾಂಟ್ ಆಗಿರೋದ್ರಿಂದ ನೀರು ಕಡಿಮೆ ಸಾಕಾಗತ್ತೆ, ಅಷ್ಟು ಬೇಗ ಹಾಳಾಗಲ್ಲ. ನಾವು ಈ ರೀತಿ ಆನ್ಲೈನಲ್ಲೆಲ್ಲ ತರಿಸ್ಬೇಕಾದ್ರೆ ಇಂಡೋರ್ ಪ್ಲ್ಯಾಂಟನ್ನು ತರಿಸ್ಕೊಂಡ್ರೆ ಅದು ಹಾಳಾಗಲ್ಲ, ಚೆನ್ನಾಗೇ ಇರುತ್ತೆ. ಹಾಗೆ ನೋಡಿ, ನಾನಿಲ್ಲಿ ಒಂದು ಸಣ್ಣದಾಗಿರೋ ಪಾಟನ್ನೇ ತೊಗೊಂಡಿದ್ದೀನಿ, ತುಂಬ ದೊಡ್ಡದಾಗಿರುವಂಥ ಪಾಟನ್ನು ತೊಗೊಂಡಿಲ್ಲ. ಹಾಗೆ ನೋಡಿ, ಕೆಳಗಡೆ ನಾನು ತೆಂಗಿನ ನಾರು ಅಥವಾ ಏನಾದರೂ ಹಾಕ್ಕೋತೀನಿ. ಮತ್ತು ಇದಕ್ಕೆ ನೀವು ಮರಳಲ್ಲಿ ಕೂಡ ನೆಡ್ಬೋದು, ಇಲ್ಲ ಚೆನ್ನಾಗಿರೋವಂಥ ಪಾಟಿಂಗ್ ಮಿಕ್ಸ್ನ ತೊಗೊಳ್ಳಿ. ಇಂಡೋರ್ಗೆ ಸ್ವಲ್ಪ ಗೊಬ್ಬರಗಳನ್ನು ಜಾಸ್ತಿ ಹಾಕಿ ಮತ್ತು ಭತ್ತದ ಹೊಟ್ಟು ಎಲ್ಲ ಹಾಕಿ ನಾವು ಮಾಡಬೇಕಾಗತ್ತೆ. ಈ ಪ್ಲ್ಯಾಂಟನ್ನು ನಾನು ತೆಗಿಯಲ್ಲ, ಯಾಕಂದರೆ ಇದು ನೆಟ್ ಪಾಟಲ್ಲಿ ಇದೆ ಮತ್ತು ತುಂಬ ಚಿಕ್ಕದಾಗಿದೆ. ಹಾಗಾಗಿ ಇದ್ರ ಸಮೇತವಾಗಿ ನಾನಿಲ್ಲಿ ನೆಡ್ತೀನಿ. ಆಮೇಲೆ ಇನ್ನೂ ಸ್ವಲ್ಪ ದೊಡ್ಡ ಆದಮೇಲೆ ನಾನು ಇದನ್ನು ಪ್ಲ್ಯಾಂಟಿಗೆ ಶಿಫ್ಟ್ ಮಾಡ್ತೀನಲ್ಲ, ಆಗ ನಾನು ಇದನ್ನು ನೆಟ್ ಪಾಟನ್ನು ತೆಗಿತೀನಿ. ಈಗ ತುಂಬ ಚಿಕ್ಕದಾಗಿರೋದ್ರಿಂದ ನಾನು ಈಗ ಇದನ್ನು ತೆಗಿಯೋಲ್ಲ.
ಈ ರೀತಿಯೇ ನೆಟ್ಬಿಡ್ತೀನಿ. ತುಂಬ ಈಸಿಯಾಗೇ ನೆಡ್ಬೋದು ಈ ನೆಟ್ ಪಾಟಲ್ಲೆಲ್ಲ ಇದ್ದರೆ. ಇಷ್ಟು ಸಣ್ಣ ಸಸಿ ಆದರೆ, ಇನ್ನೂ ದೊಡ್ಡ ಸಸಿನ ನೀವು ತೋರಿಸ್ಕೊಂಡಿದ್ರೆ ಇದಕ್ಕೆ ನಾವು ನೆಟ್ ಪಾಟನ್ನು ತೆಗೆದು ನೆಡ್ಬೋದು. ಮುಂದಿನ ದಿನಗಳಲ್ಲಿ ಈ ಗಿಡ ಯಾವ ರೀತಿ ಕಲರ್ ಬಂದಿದೆ ಅಂತ ತೋರಿಸ್ತೀನಿ. ನಾನು ಇದರ ಫೋಟೋನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಅದು ಸಿಕ್ಕರೆ. ನೋಡಿ, ಈ ರೀತಿ ನಾವು ನೀರನ್ನು ಹಾಕಿ, ಈ ಇಂಡೋರ್ ಪ್ಲ್ಯಾಂಟಿಗೆ ನೀರನ್ನು ಜಾಸ್ತಿ ಹಾಕಬಾರ್ದು. ಇವತ್ತು ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ನಾಳೆಯಿಂದ ಸ್ವಲ್ಪ ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ಇಲ್ಲಿ ತೇವಾಂಶ ಇದ್ದರೆ ಸಾಕಾಗತ್ತೆ. ತುಂಬ ಹಾಕಿದರೂ ಕೂಡ ಇಂಡೋರ್ ಪ್ಲ್ಯಾಂಟು ಸತ್ತು ಹೋಗೋ ಸಾಧ್ಯತೆ ಇರುತ್ತೆ. ಇದು ಹೇಗೆ ಬಂತು ಅಂತ ಮುಂದೆ ನೋಡ್ತಾ ಹೋಗೋಣ. ನನ್ನ ವಿಡಿಯೋದಲ್ಲಿ ನಾನು ಈ ತಿಂಗಳ ತಿಂಗಳ ಒಂದು ಇದ್ರ ಮಾಡ್ತೀನಲ್ಲ, ನನ್ನ ಗಾರ್ಡನ್ ಹೇಗಿದೆ ಅಂತ, ಆ ವಿಡಿಯೋದಲ್ಲಿ ನಾನು ಇದರ ತೋರಿಸ್ತೀನಿ ಹೇಗಿದೆ ಅಂತ.
ಬೀಜಗಳನ್ನೆಲ್ಲ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ನಲ್ಲ ಗ್ರೋ ಬ್ಯಾಗಲ್ಲಿ, ಅದೇ ರೀತಿಯೇ ಹಾಕ್ತೀನಿ. ಬೇಕಾದರೆ ಮುಂದೆ ಮಾಡಿ ತೋರಿಸ್ತೀನಿ ಆ ಬೀಜಗಳನ್ನೆಲ್ಲ ಹೇಗೆ ಹಾಕ್ತೀನಿ ಅನ್ನೋದನ್ನು ನೀವು ಬೇಕಾದರೆ ನೋಡ್ಬೋದು. ಮುಂದಿನ ವಾರಗಳಲ್ಲಿ ಆ ವಿಡಿಯೋ ಬರುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.